ಚಿತ್ರ ಚಾರ ಮಿನಾರ್ ಹಾಡು ಸಿಂದ್ರಲ ಸಿಂದ್ರಲ. ಸಿಂದ್ರಲ ಸಿಂದ್ರಲ ಓ ನನ್ನ ಸಿಂದ್ರಲ, I love you ಅನ್ನೇ ಒಂದ್ಸಲ. ಸಿಂದ್ರಲ ಸಿಂದ್ರಲ ಓ ನನ್ನ ಸಿಂದ್ರಲ, I love you ಅನ್ನೇ ಒಂದ್ಸಲ. ಅಂತರಿಕ್ಷಕ್ಕೆ ಹೋಗಿದೆ, ಅಲ್ಲಿ ಕೂಡ ಹುಡುಕಿದೆ, ಒಂದು ತಾರೆ ನಿನ್ನಿಂದ ಇಲ್ಲವಲ್ಲೇ. ನಾನು ಸಲೀಂ ನೀನು ಅನಾರ್ಕಲಿ. ಸಿಂದ್ರಲ ಸಿಂದ್ರಲ ಓ ನನ್ನ ಸಿಂದ್ರಲ, I love you ಅನ್ನೇ ಒಂದ್ಸಲ. ಅಂತರಿಕ್ಷಕ್ಕೆ ಹೋಗಿದೆ, ಅಲ್ಲಿ ಕೂಡ ಹುಡುಕಿದೆ, ಒಂದು ತಾರೆ ನಿನ್ನಂಗೆ ಇಲ್ಲವಲ್ಲೇ. ನಾನು ಸಲೀಂ ನೀನೇ ಅನಾರ್ಕಲಿ. ನನ್ನ ಹಾರ್ಟು ಗೋಡಲಿ ಜಲ್ಲೆಂದು ಹೋಯ್ತಲ್ಲ, ಮನ್ಸಾರೆ ಕಂಡಾಗ ಮನ್ಸಾರೆ ಕಂಡಾಗ ಬೇಸಿಗೆ ಬಿಸಿಲಲ್ಲಿ ಮಳೆಯಂತೂ ಬಂತಲ್ಲ. ಫಸ್ಟ್ ಟೈಮ್ ನಿನ್ನ ನೋಡಾಗ ನಿನ್ನ ಮೇಲೆ ಪ್ಯಾರಾಯಿತು, ಹಾರ್ಟ್ ಬೀಟು ಜೋರಾಯಿತು, ನನ್ನಾಣೆ ನನ್ನೇ ಮರೆತೋಯ್ತು. ಅತಿಲೋಕ ಸುಂದರಿ ಅಪರೂಪ ಕಿನ್ನರಿ, ಚಲುವಾದ ನವಲಗಿರಿ ಚಲುವಾದ ನವಲಗಿರಿ. ಸಿಂದ್ರಲ ಸಿಂದ್ರಲ ಓ ನನ್ನ ಸಿಂದ್ರಲ, I love you ಅನ್ನೇ ಒಂದ್ಸಲ. ಅಂತರಿಕ್ಷಕ್ಕೆ ಹೋಗಿದೆ, ಅಲ್ಲಿ ಕೂಡ ಹುಡುಕಿದೆ, ಒಂದು ತಾರೆ ನಿನ್ನಿಂಗೆ ಇಲ್ಲವಲ್ಲೇ. ನಾನು ಸಲೀಂ ನೀನೇ ಅನಾರ್ಕಲಿ. ಕಣ್ಣ ನೀರು ಜಾರು ಮುನ್ನ ಉಸಿರಾಟ ಆರು ಮುನ್ನ ನೀ ಬಂದು ಸೇರಿಕೊ ನನ್ನ. ಸನ ಮರೆತು ನೀ ನನ್ನ ಹೇಗಿರಲಿ, ನನ್ನ ಬಿಟ್ಟು ಹೋಗು ಮುನ್ನ ಒಂದು ಸಾರಿ ನೆನೆಯು ನನ್ನ ಈ ಜೀವಕ್ಕೆ. ಒಲವ ಮಳೆ ನೀನು ದಿನ ಮನದಿ ಮೂಡೋ ಹೊಂಗನಸು, ದಿನ ಮನದಿ ಮೂಡೋ ಹೊಂಗನಸು. ಕಣ್ಣ ನೀರು ಜಾರು ಮುನ್ನ ಉಸಿರಾಟ ಆರು ಮುನ್ನ ನೀ ಬಂದು ಸೇರಿಕೊ ನನ್ನ. ಸಣ್ಣ ಮರೆತು ನಿನ್ನ ಹೇಗಿರಲಿ. ಚಿತ್ರ ಪ್ರೇಮಲೋಕ. ಇದು ನನ್ನ ನಿನ್ನ ಪ್ರೇಮಗೀತೆ ಚಿನ್ನ, ಇದು ಎಷ್ಟು ಸಾರಿ ಹಾಡಿದರೂ ಚೆನ್ನ. ಇದು ನಿನ್ನಲಾರಲೆಂದು ಕೊನೆಯಾಗಲಾರದೆಂದು ಈ ಪ್ರೇಮ ಲೋಕದ ಗೀತೆಯು. ಇದು ನನ್ನ ನಿನ್ನ ಪ್ರೇಮ ಗೀತೆ ಚೆನ್ನ, ಇದು ಎಷ್ಟು ಸಾರಿ ಹಾಡಿದರೂ ಚೆನ್ನ. ಇದು ನಿನ್ನಲಾರರೆಂದು ಕೊನೆಯಾಗಲಾರದೆಂದು ಈ ಪ್ರೇಮ ಲೋಕದ ಗೀತೆಯು. ಕೇಳು ಸರದಾರ ಚುಕ್ಕಿಗಳಂತೆ ನಾನು ನೀನು ಬಾನಿನಲ್ಲಿ ಬಾ. ಕೇಳು ಅಮೀರ ಹಕ್ಕಿಗಳಂತೆ ನಾನು ನೀನು ಬಾಳಿನಲ್ಲಿ ಬಾ. ಏಳು ಬಣ್ಣಗಳ ಕಾಮನ ಬಿಲ್ಲು ನಮ್ಮಲ್ಲೇನೋ ಪ್ರೇಮ ತೋಟ ಮಾಡುವ.
ಇದು ನನ್ನ ನಿನ್ನ ಪ್ರೇಮ ಗೀತೆ ಚೆನ್ನ, ಇದೆಷ್ಟು ಸಾರಿ ಆಡಿದರು ಚೆನ್ನ, ಇದು ನಿನ್ನಲಾರದೆಂದು ಕೊನೆಯಾಗಲಾರದೆಂದು ಈ ಪ್ರೇಮ ಲೋಕದ ಗೀತೆಯು. ಕೇಳೆ ಸಿಂಗಾರಿ ಹೂವಲ್ಲಿ ತುಂಬಿ ಸೇರಿಕೊಳ್ಳಿ ಹೊತ್ತು ಇದು ಬಾ, ಕೇಳು ಬಂಗಾರಿ ಪ್ರೇಮಗಳು ನೀಡಿಕೊಳ್ಳು ಮುತ್ತು ಇದು ಬಾ, ನನ್ನ ನಿನ್ನ ಸ್ನೇಹ ಬಂಧನವಿದು ಮರೆಯಲಾಗದು ಅಳಿಸಲಾಗದೆಂದಿಗೂ. ಇದು ನನ್ನ ನಿನ್ನ ಪ್ರೇಮ ಗೀತೆ ಚೆನ್ನ, ಎಷ್ಟು ಸಾರಿ ಆಡಿದರು ಚೆನ್ನ, ಇದು ನಿನ್ನಲಾಗದೆಂದು ಕೊನೆಯಾಗಲಾರದೆಂದು ಈ ಪ್ರೇಮ ಲೋಕದ ಗೀತೆಯು. ಚಿತ್ರ ರಾಮಾಚಾರಿ. ಚಿತ್ರ ರಾಮಾಚಾರಿ. ಆಕಾಶದಾಗ ಯಾರು ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೆ, ಈ ಭೂಮಿ ಮ್ಯಾಗೆ ಯಾರು ತೋಟಗಾರನು ಮಲೆನಾಡು ಮಾಡಿ ಹೋಗೋನು, ಬೆಳ್ಳಿ ಅಕ್ಕಿಯಾಗಿ ಹಾರಿ ಹೋಗಿ ನಾವು ಸಂಚಾರಿ ಮಾಡುಬಾರ. ಆಕಾಶದಾಗ ಯಾರು ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೆ, ಈ ಭೂಮಿ ಮ್ಯಾಗೆ ಯಾರು ತೋಟಗಾರನು ಮಲೆನಾಡು ಮಾಡಿ ಹೋಗೋನು, ಬೆಳ್ಳಿ ಅಕ್ಕಿಯಾಗಿ ಹಾರಿ ಹೋಗಿ ನಾವು ಸಂಚಾರ ಮಾಡುಬಾರೋ. ಸುದ್ದಿ ಇಲ್ಲದೆ ಸುದ್ದಿಯಾಗೋದು, ಸದ್ಯ ಇಲ್ಲದೆ ಗಂಧ ಗಾಳಿಯಾಗೋದು, ತಂಟೆನ ಮಾಡದೆ ಒತ್ತೊತ್ತು ಹೋಗೋದು, ಏನನ್ನು ಮಾಡೋದು ನಾವ್ಯಾಕೆ ಬಾಳೋದು, ಆರು ಅಕ್ಕಿನ ತಂದು ಗೂ ಕೂಡಿ ಹಾಕೋದು, ನರಮನ್ಸ ಕಲಿಯಲ್ಲ ಒಳ್ಳೆಯದು ಉಳಿಸಲ್ಲ. ಆಕಾಶದಾಗ ಯಾರು ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೆ, ಈ ಭೂಮಿ ಮ್ಯಾಗೆ ಯಾರು ತೋಟಗಾರನು ಮಲೆನಾಡು ಮಾಡಿ ಹೋಗೋನು, ಬೆಳ್ಳಿ ಅಕ್ಕಿಯಾಗಿ ಹಾರಿ ಹೋಗಿ ನಾವು ಸಂಚಾರ ಮಾಡಬಾರು. Thank you so much.